ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಸುಮಾರು ಒಂದು 7 ಗಂಟೆ ಆಗಿದೆ. ಈಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಸೂರ್ಯ ಕೂಡ ಇನ್ನೂ ಹುಟ್ಟಿಲ್ಲ, ಅಂದರೆ ಬೆಳಕಾಗಿದೆ. ಅಂದರೆ ಸೂರ್ಯ ಹುಟ್ಟಿದ್ದಾನೆ ಆಲ್ರೆಡಿ, ಆದರೆ ಮೋಡಗಳ ಅಡ್ಡ, ವೆದರ್ ಅಂತೂ ಸಿಕ್ಕಾಪಟ್ಟೆ ಕೂಲಾಗಿದೆ. ಓಕೆ, ಇವತ್ತು ಬಂದು ಅಂದರೆ ನಮ್ಮ ಕಂಬಿ ಮೇಲೆ ಇರೋ ಒಂದು ನಮ್ಮ ಚಿಕಡಕಾಯ್ದು ಅಂಬುಗಳಿರುತ್ತಲ್ವ, ಒಣಗೋಗಿರೋದು, ಅದನ್ನೆಲ್ಲ ಇವತ್ತು ಬಿಡಿಸ್ತಾ ಇದ್ದೀವಿ. ಅಂದರೆ ಫಸ್ಟ್ನೇದಾಗಿ ನಾವು ಗಿಡ ಕೊಯ್ದಾಗೆ ಎಲ್ಲ ಕ್ಲೀನ್ ಮಾಡ್ಕೊತ ಹೋಗೋಕ್ಕಾಗಲ್ಲ. ಮೇಲೆ ಟಾಪ್ ಬಂದು ಅಂದರೆ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಟಾಪು ಕಂಬಿ. ಆದರೆ ಇಲ್ಲಿ ನೋಡಿ ಎಲ್ಲ ಒಡ್ಡೊಡ್ಡಾಗಿದೆ ಅಲ್ವಾ. ಅಂದರೆ ಈ ರೀತಿಯಾಗಿ ಗಲೀಜಿದೆ, ಒಂದು ಕಸ ಇದೆ. ಈ ಒಂದು ಕಸನ ಕ್ಲೀನ್ ಮಾಡೋದಕ್ಕೆ ಇವತ್ತು ನಾನು ಬಂದಿದ್ದೀನಿ. ಓಕೆ ಬನ್ನಿ, ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ನೇದಾಗಿ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇಲ್ಲ ಇದೆಲ್ಲ ಏನು ನೋಡ್ತಾ ಇದ್ದೀರಾ ಅಂದರೆ ಈ ಥರ ಒಂದು ಒಣಗೋಗಿರೋ ಕಡ್ಡಿ ಎಲ್ಲ ಏನಿದೆ, ಈ ಒಂದು ಒಣಗೋಗಿರೋ ಕಡ್ಡಿ ಎಲ್ಲ ಕಿತ್ತಾಕ್ತಾ ಇದ್ದೀವಿ ಇವತ್ತು. ಯಾಕಂತ ಹೇಳಿದ್ರೆ ಮುಂದಕ್ಕೆ ನಾವು ಬೆಳೆ ಹಾಕಿದಾಗ ಮೇಲೆ ಟಾಪ್ ಹಬ್ಸೋದು ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ. ಇದೆಲ್ಲ ಕೈ ಮಖ ಪರ್ಚ್ಕೊಳೋದು, ಮತ್ತು ನಾವೇನೋ ತೋಟದ ಕೆಲಸ ಮಾಡುವಾಗ ನೋಡ್ತಾ ಇರ್ಬೋದು ಇವಾಗ ಎಷ್ಟು ಎಲ್ಲ ಆಡ್ಕೊಂಡಿದೆ. ಇದು ಕಣ್ಣಿಗೆ ಕುಚ್ಚೋದು, ಮುಖಕ್ಕೆ ಪರ್ಚ್ಕೊಳೋದು ಈ ರೀತಿಯಾಗುತ್ತೆ. ಅದಕ್ಕೋಸ್ಕರ ಏನಂದರೆ ಇವತ್ತು ಈ ಕೆಲಸ ಮಾಡ್ತಾ ಇದ್ದೀವಿ. ಫಸ್ಟ್ನೇದಾಗೆ ನಾವು ಗಿಡ ಕೊಯ್ದಾಕಾಗ ಇಷ್ಟು ನೀಟಾಗಿ ನಾವು ಬಿಡ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ದೊಡ್ಡ ದೊಡ್ಡದಾಗೆಲ್ಲ ಕೊಯ್ಕೊಂಡು ಇನ್ನು ನೆಕ್ಸ್ಟ್ ಬಂದು ಈ ರೀತಿಯಾಗಿ ಸಣ್ಣ ಪುಟ್ಟ ಇರೋವೆಲ್ಲ ಕುಡುಗೋಲು ಎತ್ಕೊಂಡು ನೀಟಾಗಿ ಒಂದು ಕಡೆಯಿಂದ ಕೊಯ್ಕೊಂಡು ಕೊಯ್ಕೊಂಡು ಹೋಗ್ತೀವಿ. ಹಾಗೆ ಏನಪ್ಪ ವೆಂಕಟೇಶ್ ಕೈಯಲ್ಲಿ ಇಟ್ಕೊಂಡಿರೋದು ಅಂತ ಅಂದ್ಕೊಂಡಿದ್ರಾ? ಏನಿಲ್ಲ, ಟ್ರೈಪಾಡ್. ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಅಲ್ವ, ನಾರ್ಮಲಾಗಿ ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಇವಾಗ ಈ ಒಂದು ಟ್ರೈಪಾಡಲ್ಲಿ ನನ್ನ ಒಂದು ಕ್ಯಾಮ್ರಾನ ಹಾಕ್ಬಿಟ್ಬಿಟ್ಟು ನೆಕ್ಸ್ಟ್ ನನ್ನ ಪಾಡಕ್ಕೆ ನಾನು ವ್ಲಾಗ್ ಮಾಡ್ತೀನಿ, ನನ್ನ ಪಾಡಕ್ಕೆ ನಾನು ಕೆಲಸ ಮಾಡ್ತೀನಿ, ಅದು ವ್ಲಾಗ್ ಆಗುತ್ತೆ. ಅದು ಕೂಡ ನೀವು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ.